ಪ್ರಿಯ ವೀಕ್ಷಕರೇ, ಎಜುಕೇಷನ್ ಸೈಕಾಲಜಿನಲ್ಲಿ ಒಂದು ಚಾಪ್ಟರ್ ಬಹಳ ಮುಖ್ಯವಾದಂಥ ಒಂದು ಚಾಪ್ಟರ್ ಯಾವುದಪ್ಪ ಅಂದರೆ ಅಸಾಧಾರಣ ಮಕ್ಕಳ ಶಿಕ್ಷಣ ಅಂತ. ಯಾರ ಅಸಾಧಾರಣ ಮಕ್ಕಳು? ಅದರಲ್ಲಿ ಹಲವಾರು ಕ್ಯಾಟಗರಿಗಳಿದೆ. ಅದರಲ್ಲಿ ಒಂದು Gifted Children ಅಂತ ಕರಿತೀವಿ, ಅಂದರೆ ಪ್ರತಿಭಾನ್ವಿತ ಮಕ್ಕಳು ಅಂತ. ನಾವು ಜನರಲ್ ಆಗಿ ಮಾತಾಡುವ ಪ್ರತಿಭಾನ್ವಿತ ಮಕ್ಕಳು ಬೇರೆ, ಆದರೆ ಸೈಕಾಲಜಿನಲ್ಲಿ ಬಹಳ ನಿರ್ದಿಷ್ಟವಾದಂಥ ವ್ಯಾಖ್ಯಾನ ಇದೆ ಯಾರು ಪ್ರತಿಭಾನ್ವಿತ ಅಂತ. ಹಾಗಿದ್ರೆ ಅವರು ಯಾರು, ಅವರನ್ನ ಯಾವ ಮಾನದಂಡಗಳ ಆಧಾರದ ಮೇಲೆ ಪ್ರತಿಭಾನ್ವಿತ ಅಥವಾ Gifted Children ಅಂತ ಕರಿತೀವಿ, ಅವ್ರನ್ನ ಗುರುತಿಸೋದು ಹೇಗೆ, ಅವರ ಶಿಕ್ಷಣ ಯಾವ ರೀತಿಯಾದಂಥ ಶಿಕ್ಷಣ ಕೊಡಬೇಕು ಮತ್ತು ಅವರು ಎದುರಿಸುವಂಥ ಸವಾಲುಗಳೇನು ಅನ್ನುವ ವಿಷಯಗಳನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. psychology ಬಗ್ಗೆ ಅಧಿಕೃತವಾಗಿ ಬಹಳ ಮುಖ್ಯವಾದಂತಹ ಟಾಪಿಕ್ಗಳ ಬಗ್ಗೆ ಈ ಚಾನಲ್ನಲ್ಲಿ ನಮ್ಮ ನಾಡು ಕಂಡ, ನಮ್ಮ ದೇಶ ಕಂಡ ಬಹಳ ಎತ್ತರದ ಒಬ್ಬ ಮನೋವಿಜ್ಞಾನಿ ಪ್ರೊಫೆಸರ್ ಎಂ ಬಸವಣ್ಣ ಅವರು ಮಾತಾಡಿರೋ ಹಲವಾರು ವಿಡಿಯೋಗಳಿದೆ. ನೀವಿನ್ನೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು psychology ಪ್ಲೇಲಿಸ್ಟನ್ನು ನೀವು ಕ್ಲಿಕ್ ಮಾಡಿದ್ರೆ ಹತ್ತಾರು ಮನೋವಿಜ್ಞಾನ ಸಂಬಂಧಿತ ವಿಡಿಯೋಗಳು ನಿಮಗೆ ಸಿಗುತ್ತೆ. ಈಗ ನೇರವಾಗಿ ವಿಷಯಕ್ಕೆ ಹೋಗೋಣ. Gifted Children. ಮನೋವಿಜ್ಞಾನಿಗಳು ವ್ಯಕ್ತಿಗಳ ಬುದ್ಧಿಶಕ್ತಿಯನ್ನು ಅಳೆಯಲಿಕ್ಕೆ ಹಲವಾರು ಟೂಲ್ಗಳನ್ನು ಬಳಸ್ತಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ IQ ಟೆಸ್ಟ್ಗಳನ್ನು, ಇಂಟೆಲಿಜೆಂಟ್ ಕೋಶಂಟ್ ಅಂತ ನಾವು ಕರಿತೀವಿ, ಬುದ್ಧಿಲಬ್ಧ ಅಂತ ಕನ್ನಡದಲ್ಲಿ. ಇಂತಹ IQ ಟೆಸ್ಟನ್ನು ಮಾಡಿದಾಗ ಯಾರ ಇಂಟೆಲಿಜೆನ್ಸ್ ಲೆವೆಲ್ಲು 130 ಅಥವಾ ಅದಕ್ಕಿಂತ ಹೆಚ್ಚು ಇರ್ತಾರೋ ಅಂಥವ್ರನ್ನ ಮನೋವಿಜ್ಞಾನಿಗಳು Gifted Children ಅಂತ ಕರೀತಾರೆ. ಇಂಥವರು ಸಂಖ್ಯೆ 1,000 ಜನಸಂಖ್ಯೆನಲ್ಲಿ ಕೇವಲ 20 ಜನ ಸಿಗ್ತಾರೆ ಈ ಥರದವ್ರು ಅಂತ ಅಂದಾಜಿಸಲಾಗಿದೆ. ಇಂತಹ ವಿಶೇಷ ಪ್ರತಿಭಾನ್ವಿತ ಮಕ್ಕಳು ನಮ್ಮ ತರಗತಿ ಕೋಣೆಯಲ್ಲಿ ಇರ್ತಾರೆ. ಇಂತಹ ಮಕ್ಕಳಿಗೆ ನಾವು ಯಾವ ರೀತಿಯ ಶಿಕ್ಷಣ ಕೊಡ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯ. ನಮ್ಮ ಶಿಕ್ಷಣ ವ್ಯವಸ್ಥೆ ರೂಪುಗೊಂಡಿರುವಂಥದ್ದು ಸಾಮಾನ್ಯ ಬುದ್ಧಿಶಕ್ತಿ ಇರುವಂತಹ, ಬುದ್ಧಿಲಬ್ಧ ಇರುವಂತಹ ಮಕ್ಕಳಿಗಾಗಿ ರೂಪಿಸಿದ್ದು. ಹಾಗಾಗಿ ಈ ಅವರೇಜ್ ಸ್ಟೂಡೆಂಟ್ಸ್ಗೆ ಅಂತ ರೂಪಿಸಿರುವ ತರಗತಿ ಅಥವಾ ಸಿಲೆಬಸ್ನಲ್ಲಿ ಅದೇ ಸಿಲೆಬಸ್ನ ಅದೇ ತರಗತಿಯಲ್ಲಿ ಕೂತ್ಕೊಂಡಂತ ಈ Gifted Children ಅಂತ ನಾವೇನು ಕರಿತೀವಿ, ಈ ಪ್ರತಿಭಾನ್ವಿತ ಮಕ್ಕಳು ಬಹಳ ಬೇಗ ಆಸಕ್ತಿ ಕಳ್ಕೊಳ್ಳುವಂಥದ್ದನ್ನು ನೋಡ್ತೀವಿ. ನಮ್ಮ ಶಿಕ್ಷಕರಿಗೂ ಕೂಡ ಇವ್ರನ್ನ ಸಂಭಾಳಿಸೋದು ಬಹಳ ಕಷ್ಟ. ಅವರು ತಮ್ಮ ಏನು ವಿದ್ಯಾರ್ಥಿಗಳು, ಬೇರೆ ವಿದ್ಯಾರ್ಥಿಗಳು 10 ನಿಮಿಷದಲ್ಲಿ ಗ್ರಹಿಸಬಹುದಾದದ್ದನ್ನು ಇವರು 2-3 ಮಿನಿಟ್ಸ್ ಅಲ್ಲಿ ಗ್ರಹಿಸ್ತಾರೆ. ಶಿಕ್ಷಕರು ಏನ್ ಹೇಳಕ್ ಹೋಗ್ತಿದ್ದಾರೆ ಅಂತ ಬಹಳ ಕ್ವಿಕ್ ಆಗಿ ಆ ಗ್ರಹಿಕೆ, ಅಂದ್ರೆ ಆ ಗ್ರಹಣ ಶಕ್ತಿ ಅವರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಈ ಕಲಿಕೆಯಲ್ಲಿನ ವೇಗ ಮತ್ತು ಗ್ರಹಿಸುವ ಸಾಮರ್ಥ್ಯದಿಂದಾಗಿ ಅವರು ಕೆಲವು ಬಾರಿ ಅಪಹಾಸ್ಯಕ್ಕೆ ತಂಟೆಕೋರ ಅಂತನೋ, ತೀಟಿಕೆ ಅಂತನೋ, ತುಂಟ ಅಂತನೋ ಲೇಬಲ್ ಮಾಡೋದು ನೋಡ್ತೀವಿ. ಯಾಕಂದ್ರೆ ಬೇರೆ ವಿದ್ಯಾರ್ಥಿಗಳು ಕಲಿಯುವಷ್ಟೊತ್ತಿಗೆ ಇವರು ಕ್ವಿಕ್ ಆಗಿ ಅರ್ಥ ಮಾಡ್ಕೊಳ್ಳೋದ್ರಿಂದ ಇನ್ನುಳಿದ ಸಮಯವನ್ನ ಅವರು ತರಗತಿನಲ್ಲಿ ಬೇರೆಯವ್ರಿಗೆ ಡಿಸ್ಟರ್ಬ್ ಮಾಡೋದ್ರಲ್ಲಿ ಅಥವಾ ಇನ್ನೇನೋ ಮಾಡೋದ್ರಲ್ಲಿ ಕಾಲ ಕಳೆಯೋದ್ರಿಂದ ಶಿಕ್ಷಕರಿಗೆ ಕಷ್ಟ ಇವ್ರನ್ನ ಮ್ಯಾನೇಜ್ ಮಾಡೋಂಥದ್ದು. ಅಂಥವ್ರು ನೀವು ನಿಮ್ಮ ಅನುಭವದಲ್ಲಿ ಕೂಡ ಗಮನಿಸ್ಬೋದು. ನೀವು ಕೂಡ ಆ ಥರದ ಅನುಭವ ನಿಮಗೂ ಆಗಿರಬಹುದು. ನಿಮ್ಮ ತರಗತಿನಲ್ಲಿ, ನಿಮ್ಮ ಕ್ಲಾಸ್ ರೂಮ್ಸ್ ಅಲ್ಲಿ, ನಿಮ್ಮ ಸ್ನೇಹಿತರು ನೀವು ಚಿಕ್ಕವರಿದ್ದಾಗೆ ನೋಡಿರ್ತೀರ. ಹಾಗಾಗಿ ಇಂತಹ ಮಕ್ಕಳ ಲಕ್ಷಣಗಳನ್ನ ನೀವು ಗಮನಿಸಿ ನೋಡಿದ್ರೆ ಬಹಳ ಸೂಕ್ಷ್ಮವಾಗಿ ಅವ್ರ ಬಗ್ಗೆ ಸಾಕಷ್ಟು ಮನೋವಿಜ್ಞಾನಿಗಳು ವೈಜ್ಞಾನಿಕ ಅಧ್ಯಯನ ಮಾಡಿದ್ದಾರೆ. ಪ್ರತಿಭಾನ್ವಿತ ಮಕ್ಕಳ ಲಕ್ಷಣಗಳೇನು ಅನ್ನೋದ್ರ ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡೋದಾದ್ರೆ, ಟರ್ಮನ್ ಅನ್ನೋ ಒಬ್ಬ ಸೈಕಾಲಜಿಸ್ಟ್ ಈ ಪ್ರತಿಭಾನ್ವಿತ ಮಕ್ಕಳ ಮೇಲೆ ವೈಜ್ಞಾನಿಕ ಅಧ್ಯಯನಗಳು ಮಾಡಿ ಅವರ ಕೆಲವು ಲಕ್ಷಣಗಳನ್ನು ಪಟ್ಟಿ ಮಾಡ್ತಾ ಹೋಗ್ತಾನೆ. ಉದಾಹರಣೆಗೆ ಇವರು ತುಂಬಾ ದೈಹಿಕವಾಗಿ ಸದೃಢರಾಗಿರ್ತಾರೆ, ಮಾನಸಿಕವಾಗಿಯೂ ಕೂಡ ಬಹಳ ಸದೃಢವಾದಂಥ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ ಮತ್ತು ಆಲೋಚನಾ ಪರರು, ಮತ್ತೆ ಇವ್ರಿಗೆ ಕುತೂಹಲ ಭರಿತವಾದಂಥ ವಿದ್ಯಾರ್ಥಿಗಳಾಗಿರ್ತಾರೆ. ಶುದ್ಧ ಓದು, ಸ್ಪಷ್ಟ ಒಂದು ಬರವಣಿಗೆ ಇರುವಂಥದ್ದನ್ನ ನೋಡ್ಬೋದು. ಹೀಗೆ ಮತ್ತು ಯಾವಾಗ್ಲೂ ಕ್ರಿಯಾಶೀಲರಾಗಿರುವಂಥದ್ದು, ಹೊಸತನಕ್ಕಾಗಿ ಹುಡುಕಾಟ ಮಾಡುವಂಥದ್ದು, ಶಿಕ್ಷಕರು ಏನ್ ಹೇಳ್ತಾರೆ ಅದಕ್ಕೆ ಹೆಚ್ಚು ಪ್ರಶ್ನೆಗಳನ್ನ ಕೇಳುವಂಥದ್ದು, ಹೀಗೆ ಹಲವಾರು ರೀತಿಯಾದಂಥ ಲಕ್ಷಣಗಳು ಇವರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಈ ತರದ ಮಕ್ಕಳನ್ನ ನಾವು ಗುರುತಿಸಿ ಅವರಿಗೆ ವಿಶೇಷವಾದಂತಹ ಶಿಕ್ಷಣವನ್ನ ಕೊಟ್ರೆ ನಿಜವಾಗಿಯೂ ಆ ವ್ಯಕ್ತಿಯನ್ನು ಡೆವಲಪ್ ಮಾಡ್ದಂಗೆ ಆಗುತ್ತೆ ಮತ್ತು ಈ ದೇಶಕ್ಕೂ ಕೂಡ ಒಂದು ದೊಡ್ಡ ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಇಂಥದ್ದಕ್ಕೆ ವಿಶೇಷ ಆದ್ಯತೆ ಬೇಕು ಅನ್ಸುತ್ತೆ? ಉದಾಹರಣೆಗೆ ನೀವು ತಗೊಳ್ಳಿ, ಒಬ್ಬ ನ್ಯೂಟನ್ ಅಥವಾ ಒಬ್ಬ ಸರ್ ಎಂ ವಿಶ್ವೇಶ್ವರಯ್ಯ, ಒಬ್ಬ ಗಾಂಧಿ, ಹೀಗೆ ಹಲವಾರು ಜನ ನೀವು ಏನ್ ಪ್ರತಿಭಾನ್ವಿತರು ಅಂತ ನೀವೇನ್ ಕರಿತೀರಿ, ಈ ತರದ ವ್ಯಕ್ತಿಗಳನ್ನೆಲ್ಲ ನೀವು ನೋಡಿದಾಗ ಎಷ್ಟು ದೊಡ್ಡ ದೊಡ್ಡ ಕಾಂಟ್ರಿಬ್ಯೂಷನ್ ಮಾಡಿರುವಂತವ್ರು ಇದ್ದಾರೆ. ಹಾಗಾಗಿ ಒಂದು ಸ್ಪೆಷಲ್ ಎಜುಕೇಶನ್ ನ ಇವ್ರಿಗೆ ಸೆಟ್ ಮಾಡುವಂಥದ್ದು ಬಹಳ ಇಂಪಾರ್ಟೆಂಟ್ ಅಂತ ಮನೋವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಪ್ರತಿಭಾನ್ವಿತ ಮಕ್ಕಳ ಶಿಕ್ಷಣಕ್ಕಾಗಿ ಮನೋವಿಜ್ಞಾನಿಗಳು ಮೂರು ಮುಖ್ಯ ಸಲಹೆಗಳನ್ನ ಕೊಡ್ತಾರೆ. ಒಂದನೇದು ಆಕ್ಸಿಲರೇಷನ್, ವೇಗವರ್ಧಕ. ಎರಡನೇದು ಎನ್ರಿಚ್ಮೆಂಟ್, ಸಂಪದೀಕರಣ. ಮೂರನೇದು ಸ್ಪೆಷಲ್ ಕೋಚಿಂಗ್, ವಿಶೇಷ ತರಬೇತಿಯನ್ನ ಕೊಡುವಂಥದ್ದು ಅಂತ. ಹಾಗಿದ್ರೆ ಆಕ್ಸಿಲರೇಷನ್ ಅಂದ್ರೆ ಏನು? ವೇಗವರ್ಧಕ ಅಂದ್ರೆ ಉದಾಹರಣೆಗೆ ಒಂದು ಮಗು 5ನೇ ತರಗತಿ ಸದ್ಯ ಓದ್ತಾ ಇದೆ. ಆದ್ರೆ ಆ ಮಗುವಿನ ಬುದ್ಧಿಶಕ್ತಿ, ಆ ಮಗುವಿನ ನಡವಳಿಕೆ ನೋಡಿದಾಗ ಅದು 8ನೇ ತರಗತಿಗೆ, 7 ಅಥವಾ 8ನೇ ತರಗತಿಗೆ ಸೆಟ್ ಆಗತ್ತೆ ಅಂತ ಅನ್ಸಿದಾಗ ಆ ಒಂದು IQ test ಮಾಡಿ ನೋಡಿದಾಗ ಹೌದು, ಈ ಮಗು ಕಲಿಕೆ ಮತ್ತು ಅದರ ಬುದ್ಧಿಲಬ್ಧ ಅತಿ ಉನ್ನತ ಹಂತದಲ್ಲಿ ಇದೆ ಅಂತ ಕಂಡು ಬಂದ್ರೆ ಆ ಮಗುವನ್ನ 8ನೇ ತರಗತಿಗೆ ದಾಖಲಿಸಿಕೊಳ್ಳೋದು ಕೂಡ ಈ ಒಂದು ಆಕ್ಸಿಲರೇಷನ್ ಅಂತ ನಾವು ಕರಿತೀವಿ. ಇದರಲ್ಲಿ ಕೆಲವು ಸಕಾರಾತ್ಮಕವಾದ ವಿಷಯಗಳು ಇದೆ, ಕೆಲವು ನೆಗೆಟಿವ್ ಪಾಯಿಂಟ್ಸು ಇದೆ. ಉದಾಹರಣೆಗೆ ಆ ಮಗು ಆ ವಯಸ್ಸಿಗೆ ಅನುಗುಣವಾದಂತಹ ಅದು ಮಾನಸಿಕವಾಗಿ ಬೌದ್ಧಿಕವಾಗಿ ಅದನ್ನ ಆ ತರಗತಿಯ ಸಿಲೆಬಸ್ನ ಮ್ಯಾನೇಜ್ ಮಾಡಕ್ ಸಾಧ್ಯ ಆದ್ರೂ ಕೂಡ ಶಾರೀರಿಕವಾಗಿ ಮತ್ತು ಸಾಮಾಜಿಕವಾಗಿ ಆ ವಯಸ್ಸಿನ ಮಕ್ಕಳ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳತ್ತಾ ಅನ್ನೋದು ಒಂದಷ್ಟು ಇಶ್ಯೂ ಇದೆ. ಬಟ್ ಸ್ಟಿಲ್ ಆ ಮಗು ಅದನ್ನು ನಿಭಾಯಿಸುತ್ತೆ ಅನ್ನೋದಾದ್ರೆ ಈ ವಿಧಾನ ಸರಿ ಹೊಂದುತ್ತೆ. ಇನ್ನು ಎರಡನೇದು ಎನ್ರಿಚ್ಮೆಂಟ್, ಅಂದ್ರೆ ಸಂಪದೀಕರಣ. ಅಂದ್ರೆ ಮಗು ಅದೇ ತರಗತಿಯಲ್ಲಿ ಇದ್ರೂ ಕೂಡ, ಅಂದ್ರೆ ಈಗ 8ನೇ ತರಗತಿಯಲ್ಲಿ ಓದ್ತಿದೆ ಅಂತಂದ್ರೂ ಕೂಡ ಆ ಮಗುವಿನ ಸಿಲೆಬಸ್ ತುಂಬಾ ವಿಸ್ತರಿಸ್ಕೊಂಡು ಆ ಮಗುವಿನ ಬುದ್ಧಿಶಕ್ತಿಗೆ ಅನುಗುಣವಾದಂತಹ ಸಿಲೆಬಸ್ನ ಇನ್ನೂ ಹೆಚ್ಚಿನ ಹಂತದ ಸಿಲೆಬಸ್ನ ಮಗುಗೆ ಓದಿಸುವ ಒಂದು ಕ್ರಮ, ಆ ಮಗು ಕಲೀಲಿಕ್ಕೆ ಅವಕಾಶ ಮಾಡಿಕೋ ಒಂದು ಕ್ರಮ ನಾವು ಎನ್ರಿಚ್ಮೆಂಟ್ ಅಂತ ಕರಿತೀವಿ. ಇದು ಒಂದು ಒಳ್ಳೆ ವಿಧಾನ. ತನ್ನ ಸಮವಯಸ್ಕರ ಜೊತೆನೆ ಇದ್ದುಕೊಂಡು ಎಕ್ಸ್ಟ್ರಾ ತನಗ್ ಬೇಕಾದದ್ದನ್ನ ಅಧ್ಯಯನ ಮಾಡೋಕ್ ಕೊಡುವಂತ ಒಂದು ಅವಕಾಶ. ಆದ್ರೆ ಟೀಚರ್ಸ್ಗೆ ಒಂದು ತರಗತಿಲಿ ಒಂದು ಅಥವಾ ಎರಡು ವಿದ್ಯಾರ್ಥಿಗಳಿರುವಾಗ ಅವ್ರಿಗೆ ಉಳಿದ ವಿದ್ಯಾರ್ಥಿಗಳಿಗೆ ಒಂದ್ ರೀತಿಯ ಸಿಲೆಬಸ್ ಮತ್ತು ಈ 2-3 ವಿದ್ಯಾರ್ಥಿಗಳಿಗೆ ಒಂದ್ ತರದ ಸಿಲೆಬಸ್ನ ಅನುಸರಿಸೋದು ಸ್ವಲ್ಪ ಕಷ್ಟ ಆಗತ್ತೆ. ಬಟ್ ಆದ್ರೂ ಕೂಡ ಇದೊಂದು ಒಳ್ಳೆ ವಿಧಾನ ಅಂತ ಮನೋವಿಜ್ಞಾನಿಗಳು ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಇನ್ನು ಮೂರನೇ ವಿಧಾನ ಸ್ಪೆಷಲ್ ಕೋಚಿಂಗ್, ವಿಶೇಷ ತರಗತಿಗಳನ್ನ ಏರ್ಪಡಿಸುವಂಥದ್ದು. ಇಲ್ಲಿ ಪ್ರತಿಭಾನ್ವಿತ ಮಕ್ಕಳು ಅಂತ ಏನ್ ನಾವು ಐಡೆಂಟಿಫೈ ಮಾಡಿದೀವಿ, ಅವ್ರಿಗೆ ಅವ್ರನ್ನ ಪ್ರತ್ಯೇಕಿಸಿ ಅವ್ರಿಗೆ ಪ್ರತ್ಯೇಕವಾದಂತ ಒಂದು ಸಿಲೆಬಸ್ ಮತ್ತು ಪ್ರತ್ಯೇಕವಾದಂತ ಒಂದು ಮೆಥಡಾಲಜಿಯನ್ನು ಅನುಸರಿಸಿ ಆ ಮಕ್ಕಳಿಗೆ ಬೋಧನೆ ಮಾಡುವಂಥದ್ದು, ಕಲೀಲಿಕ್ಕೆ ಅವಕಾಶ ಮಾಡಿಕೊಡುವಂಥದ್ದು ಈ ಒಂದು ಸ್ಪೆಷಲ್ ಕೋಚಿಂಗ್ ವ್ಯಾಪ್ತಿನಲ್ಲಿ ಬರುತ್ತೆ. ಈ ಹಿನ್ನೆಲೆಯಲ್ಲಿಯೇ ಸರ್ಕಾರ ಯೋಚನೆ ಮಾಡ್ತಾ ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಗಳನ್ನ, ಉದಾಹರಣೆಗೆ ನವೋದಯ ವಿದ್ಯಾಲಯಗಳು, ಆದರ್ಶ ವಿದ್ಯಾಲಯ, ಹೀಗೆ ಹಲವಾರು ರೀತಿಯಾದಂಥ ವಿದ್ಯಾಲಯಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಏರ್ಪಡಿಸಿ ಆಯ್ಕೆ ಮಾಡ್ತಾ ಇರುವಂಥದ್ದು ಇರ್ಬೋದು. NMMS exams, NTSC exams, ಈ ಥರದ್ದೆಲ್ಲ ಪರಿಕಲ್ಪನೆಗಳು ಬಂದಿರುವಂಥದ್ದು ವಿಶೇಷ ಪ್ರತಿಭಾನ್ವಿತ ಮಕ್ಕಳು ಎನ್ನ ಆಯ್ಕೆ ಮಾಡಿ ಅವರಿಗೆ ಸ್ಪೆಷಲ್ ಕೋಚಿಂಗ್ ಕೊಡಬೇಕು ಅನ್ನುವ ಕಾರಣಕ್ಕೆ. ಆದ್ರೆ ಅಲ್ಲಿನ ಎಲ್ಲ ಮಕ್ಕಳಿಗೂ IQ test ಮಾಡಿ ಏನು ಆಯ್ಕೆ ಮಾಡಲ್ಲ, ಬೇರೆ ಬೇರೆ ವಿಧಾನಗಳನ್ನ ಅನುಸರಿಸ್ತಾರೆ. ನಿಜವಾಗಿಯೂ IQ ಅಳೆದಾಗ ಆ ಮಕ್ಕಳಿಗೆ 130, 130ಕ್ಕಿಂತ ಹೆಚ್ಚಿನ ಹಂತದ IQ ಇರುವಂತ ಮಕ್ಕಳಿಗೆ ಒಂದು ಸ್ಪೆಷಲ್ ಕೋಚಿಂಗ್ ಕೊಡುವಂತಹ ಒಂದು ಸಿಸ್ಟಮ್ ಅನ್ನ ನಾವು ನಮ್ಮ ಸರ್ಕಾರಗಳು ಯೋಚನೆ ಮಾಡಿ ಅಂತ ವ್ಯವಸ್ಥೆಯನ್ನು ಮಾಡಕ್ ಸಾಧ್ಯ ಆದ್ರೆ ಬದಲಾವಣೆಯನ್ನು ತರುವಂತಹ ವ್ಯಕ್ತಿಗಳಾಗಿ ಖಂಡಿತ ಇವರು ರೂಪುಗೊಳ್ಳಬಲ್ಲರು. ಅವ್ರ ಬಗ್ಗೆ ವಿಶೇಷ ಅಧ್ಯಯನಗಳು, ಮತ್ತಷ್ಟು ವಿಶೇಷ ಅಧ್ಯಯನಗಳು ಆಗಬೇಕು ಮತ್ತು ಅವ್ರಿಗೆ ಒಂದು ಪಾಲಿಸಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇಂಥ ಮಕ್ಕಳ ಶಿಕ್ಷಣವನ್ನು ರೂಪಿಸೋದಕ್ಕೆ ಸಮಿತಿ ರಚನೆ ಆಗುವಂಥದ್ದಿರ್ಬೋದು, ವಿಶೇಷವಾದಂಥ ಅಧ್ಯಯನಗಳಾಗುವಂಥದ್ದಿರ್ಬೋದು ಮತ್ತು ಯಾವ ರೀತಿಯ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನುವ ಚಿಂತನೆ ಸರ್ಕಾರ ನಡೆಸುವಂತ ಅಗತ್ಯ ಇದೆ. ನಾವು ನೀವೆಲ್ಲರೂ ಕೂಡ ನಮ್ಮ ಸುತ್ತಮುತ್ತ ಇರಬಹುದಾದಂಥ, ಕಾಣಬಹುದಾದಂಥ, ನಮ್ಮ ಕುಟುಂಬದಲ್ಲೇ ಇರಬಹುದಾದಂಥ ಇಂಥ ಮಕ್ಕಳನ್ನ ಒಂದು ಭಿನ್ನ ದೃಷ್ಟಿಕೋನದಿಂದ ನೋಡುವಂಥದ್ದಾಗಬೇಕು, ಗುರುತಿಸುವಂಥದ್ದಾಗಬೇಕು. ಇಲ್ಲಾಂದ್ರೆ ಅವ್ರನ್ನ ನಾವು ಕೇವಲ ತಲೆಹರಟೆ ಅಂತನೋ ತಂಟೆಕೋರ ಅಂತನೋ ಲೇಬಲ್ ಮಾಡುವ ಸಾಧ್ಯತೆಗಳು ಇಂಥ ಮಕ್ಕಳ ಮೇಲೆ ಜಾಸ್ತಿ ಇರುತ್ತೆ. ನಾವು ಅದನ್ನು ಗುರುತಿಸೋಣ ಮತ್ತು ಆ ಮಕ್ಕಳಿಗೆ ಬೆಂಬಲಿಸೋಣ. ಆ ಮೂಲಕ ಆ ಮಕ್ಕಳ ಭವಿಷ್ಯವನ್ನು ಕಟ್ಟಲಿಕ್ಕೆ ಸಹಾಯ ಮಾಡೋಣ. ಧನ್ಯವಾದ.